ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಉಪ ಪರಿಸರ ಅಧಿಕಾರಿಯ ಕರ್ಮಕಾಂಡ. ಚಿಕ್ಕೋಡಿಯ KSPCB ಉಪ ಪರಿಸರ ಅಧಿಕಾರಿ ಪ್ರದೀಪ್ ಮಮದಾಪುರ್ ಈತನಿಗೆ ಅದೇ ಕಚೇರಿಯ ಯೋಜನಾ ಸಹಾಯಕ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಶ್ರೀಶೈಲ್ ಮಂಗ್ನೂರೆ ಸಾಥ್ ನೀಡಿದ್ದಾನೆ. ಕಚೇರಿಗೆ ಹಾಜರಿ ಹಾಕಿ ಇವರು ಹೋಗೋದು ಮಾತ್ರ ಮದ್ಯದ ಅಂಗಡಿಗೆ. ಹಾಡಹಗಲೇ ಬಾರ್ನಲ್ಲಿ ಕುಡಿಯುತ್ತಾ ಇರೋದೇ ಈತನ ಡ್ಯೂಟಿಯಾಗಿ ಬಿಟ್ಟಿದೆ. ಈತನಿಗೆ ತಪ್ಪದೇ ತಿಂಗಳಾದ್ರೆ ಬರ್ಬೇಕಂತೆ ಸರ್ಕಾರಿ ಸಂಬಳ. ಅಷ್ಟೇ ಅಲ್ಲ, ಕಚೇರಿಗೆ ಬರುವ ಸಾರ್ವಜನಿಕರಿಂದ ಬೆದರಿಸಿ ಹಣ ವಸೂಲಿ ಮಾಡೋದೇ ಇವನ ಕಾಯಕವಾಗಿ ಬಿಟ್ಟಿದೆ. ಈತ ಮಟಮಟ ಮಧ್ಯಾಹ್ನದ ವೇಳೆ ಬಾರ್ನಲ್ಲಿ ಕುಡಿಯುತ್ತಿರುವಾಗ ಸಿಕ್ಕ ಪುರಾವೆ ಕೂಡ ಲಭ್ಯವಾಗಿದೆ. ಈತನ ಮೇಲೆ ಹಲವು ಲೋಕಾಯುಕ್ತ ಪ್ರಕರಣಗಳು ದಾಖಲಿದ್ರು ಕೂಡ ಈತ ಬುದ್ಧಿ ಕಲಿಯದೆ ಅದೇ ಪ್ರವೃತ್ತಿಯಲ್ಲಿ ಮುಂದುವರಿಸಿದ್ದ ಭೂಪನಾಗಿದ್ದಾನೆ. ಈತನ ವಿರುದ್ಧ ಇನ್ನು ಕ್ರಮ ಜರುಗಿಸಿ ಕೂಡಲೇ ಇವರನ್ನು ಕೆಲಸದಿಂದ ವಜಾ ಮಾಡುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Uday Hosmani, K M M Kannada news, Chikkodi.